Hello everyone, welcome back to my YouTube channel Nandini's Kitchen and Vlogs. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸ್ಯಾಟರ್ಡೆ ಈವ್ನಿಂಗ್ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ ನಿಮ್ಮೆಲ್ಲರ ಜೊತೆ.
ಅಡಿಯ ಶಿಖ, ಬೇಗ ಟೈಮ್ ಆಯ್ತು, ಬೇಗ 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 ಕೀ ಲಾಕ್ ಮಾಡೋಣ. ಎಲ್ಲಿ ಲಕ್ಕಿ? ಕೀ ಇತ್ತಲ್ಲ ಇಲ್ಲಿ.
ನೋಡಿ ಫ್ರೆಂಡ್ಸ್, ಆಶಿಕಾ ಬರ್ತಿದ್ದಾಳೆ, ಅವಳು ರೆಡಿ ಆಗಿದ್ದಾಳೆ. ಎಲ್ಲಿ ಬರ್ತಿದ್ದಾರೆ ಹಿಂಗೆ?
ಸಂಜೆ ಆಗಿದೆ, ಬೇಗ ದೇವಸ್ಥಾನಕ್ಕೆ ಹೋಗಿ ಬರೋಣ, ರಶ್ ಆಗ್ಬಿಡುತ್ತೆ ಅಂತ ಹೋಗ್ತಾ ಇದ್ದೀವಿ ನಾನು, ವರ್ಷ, ಆಶಿಕಾ.
ಈಗ ಸಿಕ್ಸ್ ತರ್ಟಿ ಆಗಿದೆ ಫ್ರೆಂಡ್ಸ್, ಇನ್ನು ಬೆಳಕಿದೆ. ಈ ಟೈಮಲ್ಲಿ ಹೋದರೆ ತುಂಬ ಕಡಿಮೆ ಜನ ಇರ್ತಾರೆ ಅಂತ, ಸೊ ಅದಕ್ಕೆ ಈ ಟೈಮಲ್ಲಿ ಹೋಗ್ತಾ ಇದ್ದೀವಿ. ಈಗ ಹೊರಟಿದ್ದೀವಿ, ಆಟೋಗೆ ವೆಯ್ಟ್ ಮಾಡ್ತಾ ಇದ್ದೀವಿ, ಇನ್ನೂ ಬಂದಿಲ್ಲ.
ಏ
ಬಂತಾ
ಫಾ six three two six
auto? ಬರ್ತಾ ಇದೆ ಫ್ರೆಂಡ್ಸ್, ಹೊರಡ್ತಾ ಇದ್ದೀವಿ ಈಗ. ಬನ್ನಿ ನೋಡೋಣ ದೇವ್ರ ದೇವಸ್ಥಾನ.
five two three five.
ಆಟೋದಲ್ಲಿ ಕುತ್ಕೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್. ಅಮ್ಮ ಕೃತಿಕ ಎಲ್ಲ ಬಂದಿದ್ರೆ ನಾವು ಕ್ಯಾಬಲ್ಲಿ ಹೋಗ್ತಾ ಇದ್ವಿ. ಇವಾಗ ನಾವು ಮೂರೇ ಜನ ಇರೋದ್ರಿಂದ ಇದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಪ್ರತಿ ವೀಕು ಹೋಗ್ತೀವಿ ನಾವು ಅಲ್ಲಿಗೆ ದೀಪ ಹಚ್ಚಕ್ಕೆ. ಒಂದೊಂದು ವಾರ ಮಿಸ್ ಆಗುತ್ತೆ. ಇವತ್ತು ಏಯ್ತ್ ವೀಕು. ತುಂಬ ಕಡಿಮೆ ಜನ ಇರ್ತಾರೆ, ರಶ್ ಏನಿರಲ್ಲ.
ದೇವಸ್ಥಾನ ರೀಚ್ ಆದ್ವಿ, ಸ್ವಲ್ಪ ಕಡಿಮೆ ಜನನೇ ಇದ್ದಾರೆ. ಈಗ ಒಳಗಡೆ ಹೋಗ್ತಾ ಇದ್ದೀವಿ, ಆಟೋ ಎಲ್ಲ ಇಳ್ಕೊಂಡು ಬೇಗ ದರ್ಶನ ಮಾಡೋಣ ಅಂತ. ತುಂಬ ಹಳೆದಾದ ನಾಗರಕಟ್ಟೆ ಇದೆ, ಇನ್ನು ಈಗಲೂ ಅಲ್ಲೇ ಇದೆ. ಈಗ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ದೇವಸ್ಥಾನದ ಮುಂದೆನೇ ನಮಗೆ ಪೂಜಾ ಸಾಮಗ್ರಿಗಳು ಸಿಗುತ್ತೆ. ಎಳ್ಳೆಣ್ಣೆ ಆಗಲಿ, ಬತ್ತಿ, ದೀಪ, ಹೂ, ಹಣ್ಣು, ಬಾಳೆಹಣ್ಣು, ಗಂಧದ ಕಡ್ಡಿ, ಕರ್ಪೂರ ಎಲ್ಲ ಸಿಗುತ್ತೆ ನಮಗೆ ಅಲ್ಲಿ. ಹಾಗೆ ನಾವು ತಾರಾಮರ ನಮಸ್ಕಾರ ಮಾಡಿಕೊಂಡು ಬೇಡ್ಕೊಂಡು ಒಳಗಡೆ ಹೋದ್ವಿ. ತಾರಾಮರ ಏನು ಅಂತಂದರೆ ಶನಿದೇವ್ರದ್ದು ತಾಯಿಯವರು ಅವ್ರ ಜೊತೆನೇ ಇರಬೇಕು ಅಂತ ಎಲ್ಲ ಶನಿದೇವ್ರ ದೇವಸ್ಥಾನದ ಮುಂದೆ ತಾರಾಮರ ಇಟ್ಟಿರ್ತಾರೆ. ನೀವು ನೋಡಿರ್ಬೋದು, ತಾರಾಮರ ಬೆಳೆಸಿರ್ತಾರೆ. ಹಾಗೆ ಮೊದಲು ಕರಡಗಂಬಕ್ಕೆ ಮೂರು ಸುತ್ತ ಹಾಕ್ಕೊಂಡು, ತುಳಸಿಗೂ ಮೂರು ಸುತ್ತ ಹಾಕ್ಕೊಂಡು ಒಳಗಡೆ ಹೋದ್ವಿ. ಆಶಿಕ ವರ್ಷ ಸ್ವಲ್ಪ ಕಾಲು ತೊಳಿಬೇಕು ಅನಿಸ್ತಿತ್ತು, ಅವರಿಗೂ ತೊಳ್ಕೊಳಕ್ಕೆ ಹೇಳಿ ದೇವ್ರಿಗೆ ಒಂಬತ್ತು ಸತಿ ನಾಮ ಜಪ ಮಾಡಿಕೊಂಡು ದೀಪ ಹಚ್ಚಿದ್ವಿ. ವರ್ಷನ ಕೈಲಿ ಪ್ರತಿ ವಾರನೂ ಹಚ್ಚಿಸ್ತಾ ಇದ್ವಿ, ಎಲ್ಲ ಒಳ್ಳೆಯದಾಗಲಿ ಅಂತ, ತುಂಬ ಚೆನ್ನಾಗಿ ಓದಬೇಕು, ಮುಂದೆ ಅವಳು ಫ್ಯೂಚರ್ ಚೆನ್ನಾಗಿರಲಿ ಅಂತ. ಹಾಗೆ ನಾವು ಒಂದು ಸಂಕಲ್ಪ ತೊಟ್ಕೊಂಡು ಈಗ ಹಚ್ಚಿದ್ರೆ ಎಲ್ಲ ಒಳ್ಳೆಯದೇ ಆಗುತ್ತೆ ನಮಗೆ. ಒಳಗಡೆ ಹೋಗ್ತಾ ಇದ್ದೀವಿ ಈಗ ದೇವ್ರ ದರ್ಶನ ಮಾಡೋಣ ಅಂತ. ಹಾಗೆ ದೇವ್ರ ಸುತ್ತನೂ ಮೂರು ಸುತ್ತ ಹಾಕ್ಕೊಂಡು ನಾವು ಆರತಿ ತಗೊಂಡು ಬಂದ್ವಿ. ನಾವು ಹೋದಾಗ ದೇವ್ರ ಪೂಜೆ ನಡೀತಿತ್ತು ಅಲ್ಲಿ. ತುಂಬ ಒಳ್ಳೆ ಸಮಯಕ್ಕೆ ಹೋಗಿದ್ವಿ. ಗಣೇಶನ ಪೂಜೆ ಎಲ್ಲ ಮಾಡಿಕೊಂಡು ಆರತಿ ಸಮಯಕ್ಕೆ ಅಲ್ಲಿ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು, ವೆದರು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಹಾಗೆ ವರ್ಷ ಆಶಿಕಾ ಬಂದಿರೋದ್ರಿಂದ ಅವತ್ತು ಫ್ರೀ ಇತ್ತು ಟೈಮ್, ಸೊ ಅದಕ್ಕೋಸ್ಕರ ಬಂದಿದ್ದರು. ಹಾಗೆ ಅಮ್ಮ, ಕೃತಿಕಾ, ರೂಪ ಬಂದಿರಲಿಲ್ಲ, ಅವರು ಮನೆ ಹತ್ರ ದೇವಸ್ಥಾನಕ್ಕೆ ಅವ್ರು ಹೋಗಿದ್ದರು. ನಾವು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ತೀರ್ಥ ತಗೊಂಡು ಹೊರಗಡೆ ಬಂದ್ವಿ.
ಫ್ರೆಂಡ್ಸ್, ಈಗ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಹಾಗೆ ನವಗ್ರಹ ದರ್ಶನ ಮಾಡಕ್ಕೆ ಹೋಗ್ತಾ ಇದೀವಿ.
ನವಗ್ರಹ ಹೇಗೆ ಅಂದರೆ ಏಳು ಸುತ್ತು ನಾವು ಬಲಗಡೆಯಿಂದ ಸುತ್ತಿ ಎರಡು ಸುತ್ತು ಮಾತ್ರ ನಾವು ಮತ್ತೆ ವಾಪಸ್ ಸುತ್ಕೋಬೇಕು. ಯಾಕಂದರೆ ರಾಹುಕೇತುಗೋಸ್ಕರ ಈ ಕಡೆ ಮುಖ ಮಾಡ್ಕೊಂಡಿರ್ತಾರೆ, ಅದಕ್ಕೋಸ್ಕರ ನಾವು ಈ ಕಡೆನೂ ಸುತ್ತಬೇಕಾಗುತ್ತೆ ಎರಡು ನವಗ್ರಹಕ್ಕೋಸ್ಕರ. ಆಗ ಒಂಬತ್ತು ಸುತ್ತಾಗತ್ತೆ. ಎಲ್ಲ ಸುತ್ತುಗಳೆಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದ್ವಿ.
ಎಲ್ಲ ಆಯ್ತು ಫ್ರೆಂಡ್ಸ್.
ಇಲ್ಲಿ ದೇವಸ್ಥಾನಕ್ಕೆ ಹೋದ್ಮೇಲೆ ಬೇರೆ ಯಾವುದೇ ಥರ ದೇವಸ್ಥಾನಕ್ಕೆ ಹೋಗಬಾರ್ದು. ಪಕ್ಕದಲ್ಲೇ ಚೌಡೇಶ್ವರಿ ದೇವಸ್ಥಾನ ಇತ್ತು. ನಾವು ಹೊರಗಡೆಯಿಂದನೇ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಯಾಕಂದರೆ ತುಂಬ ಚೆನ್ನಾಗಿ ಅಲ್ಲಿ ಅಮ್ಮಂಗೆ ಅಲಂಕಾರ ಮಾಡಿದ್ರು. ಒಳಗಡೆ ಹೋಗ್ಬೇಕು ಅನಿಸ್ತಿತ್ತು, ಆದರೂ ಹೋಗೋಕ್ಕಾಗಲಿಲ್ಲ. ಮತ್ತೊಂದು ವಾರ ಹೋಗೋಣ ಅಂತ ಸುಮ್ಮನಾದ್ವಿ.
ಆಟೋ ಬುಕ್ ಮಾಡಿದೀವಿ ಫ್ರೆಂಡ್ಸ್. ಈಗ ಇನ್ನೇನು ಬರುತ್ತೆ, ಎಲ್ಲರೂ ಹೊರಡ್ತೀವಿ ಮನೆಗೆ. ಎಲ್ಲ ಪೂಜೆ ಎಲ್ಲ ಮುಗೀತು. ಅಷ್ಟೇ ಮನೆಗೆ ಬಂದ್ವಿ. ಸೆವೆನ್ ಟೆನ್ ಆಗಿದೆ. ತುಂಬ ಏನು ಲೇಟ್ ಆಗಲಿಲ್ಲ, ತುಂಬ ಜನ ರಶ್ಶೇ ಇರಲಿಲ್ಲ, ಬೇಗನೆ ಬಂದ್ವಿ. ಈವ್ನಿಂಗ್ ಫ್ರೀ ಇದೆ ಅಂತ ಪಾಪ ಮಗು ಬಿದ್ದೋಯ್ತಲ್ಲಿ, ಸೊ ಅದಕ್ಕೋಸ್ಕರ ನೋಡ್ತಿದ್ದೀನಿ. ಸಂಜೆ ಈವ್ನಿಂಗ್ ಫ್ರೀ ಇತ್ತು ಅಂತ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಅಲ್ಲೇನೇನಾಗುತ್ತೆ ಅಂತ. ಎಲ್ಲ ಟೈಮ್ ಪಾಸ್ ಮಾಡ್ಕೊಬರೋಣ. ಸಂಡೇ ಮತ್ತು ಮಂಡೇನೂ ಫುಲ್ಲು ರಜಾ ಇದೆ ಮಕ್ಕಳಿಗೆ, ಹೋಗಿ ಬರೋಣ ಅಂತ ಬಂದಿದ್ದೀವಿ. ಹನ್ವಿಕಾ ಮಲ್ಕೊಂಬಿಟ್ಟಿದ್ದಾಳೆ, ಹನ್ವಿಕಾ ಮನೆಗೆ ಬಂದಿದ್ದೀವಿ. ಕೃತಿಕಾ ಏನು ಮಾಡ್ತಿದ್ಯಾ? ರಜಾ ಅಲ್ವಾ, ಯಾಕೆ ಕೆಲಸ ಮಾಡ್ತಾ ಇದೀಯಾ?
ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ಹಬ್ಬಕ್ಕೆ ನಾಳೆ.
ಮಕ್ಕಳು ಎಲ್ಲರೂ ಬಂದು ಈಗ ಸೆಟ್ಲ್ ಆಗ್ತಾ ಇದ್ದಾರೆ. ಹಾಗೆ ಬಂದ ತಕ್ಷಣವೇ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ರೂಪಕ್ಕ ನೋಡಿ ರೆಡಿ ಆಗ್ತಿದ್ದಾಳೆ.
ಎಲ್ಲರೂ ಓಡಾಡ್ಕೊಂಡು ಬರೋಣ, ವಾಕ್ ಹೋಗೋಣ, ಇಲ್ಲೆಲ್ಲ ವಾಕಿಂಗ್ ಏರಿಯಾ ಎಲ್ಲ ತುಂಬ ಅಂತ ಎಲ್ಲರೂ ಹಾಗೆ ಬಂದವರೆ. ರೆಡಿ ಆಗ್ತಾ ಇದೀವಿ ಹೋಗೋಕ್ಕೆ.
ರೂಪಕ್ಕ ನೋಡಿ ಬಾಳ ತಲೆ ಬಚ್ಕೊಂತಿದ್ದಾಳೆ.
ಅನ್ವಿಕಾ ಮಲಗಿದ್ದಾಳೆ, ಅವ್ರ ಅಪ್ಪ ಇದ್ದಾರೆ, ಸೊ ನೋಡ್ಕೊತಾರೆ ಅವರು. ಅದಕ್ಕೋಸ್ಕರ ನಾವು ಮಾತ್ರ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಓಕೆ, ವೀಕೆಂಡ್ಸ್ ಆದರೆ ಫುಲ್ಲು ರೌಂಡಿಂಗ್ಸ್ ಎಲ್ಲ. ನಾವು
ಕಾಫಿ ಕುಡಿಯಕ್ಕೆ ಹೋಗ್ತಾ ಇದ್ದೀವಿ.
ಕಾಫಿ ಕುಡಿಯೋಕೆ ಹೋಗ್ತಾ ಇದ್ದೀವಿ. ಈವ್ನಿಂಗ್ ಮನೇಲೇ ಮಾಡಿ ಕುಡಿಯೋಣ ಅಂದ್ಕೊಂಡ್ವಿ. ಮನೇಲಿ ಒಂದ್ಸತಿ ಕುಡ್ದು ಹೊರಗಡೆ ವಾಕಿಂಗ್ ಏರಿಯಾಗೆ ಹೋಗಿ ಅಲ್ಲೊಂದ್ಸತಿ ಕುಡ್ಕೊ ಬರೋಣ ಅಂತ ಇದ್ದೀವಿ.
ನನ್ನ ಫೋನ್ ಕಾಣಿಸ್ತಲ್ಲೋ.
ಅನ್ವಿಕಾ ಎದ್ಬಿಟ್ಲು, ಅವಳು ಬೇರೆ ಹೇಳ್ತಿದ್ದಾಳೆ ರೆಡಿ ಆಗ್ತೀನಿ ಹೋಗೋಣ ಅಂತ. ನಿದ್ದೆ ಆಗೋಯ್ತಾ Anvika?
Is ready to come.
ನಿದ್ದೆ ಆಗೋಯ್ತಾ?
ಪಾಪ ಜುಟ್ಟಾಗ್ತೀನಿ ಸರಿಯಾಗಿ.
ಮಲ್ಗ್ತಿ ಇನ್ನೂ ಸ್ವಲ್ಪ ಹೊತ್ತು?
ಇಲ್ಲ ಇಲ್ಲ
ಏ
ಇಲ್ಲಪ್ಪ, ಹೋಗೋಣ ನಾವು, ಜುಟ್ಟಾಗ್ತಾ ಇದೀವಿ ನೋಡು.
ಓಕೆ, ಹೋಗೋಣ ಹೋಗೋಣ, ಬೇಡ ಬೇಡ ಮಲ್ಕೊಂಬೇಡ, ಹೋಗೋಣ.
ವರ್ಷಂಗೆ ಎತ್ಕೊಂಬ ವರ್ಷ.
ಗುಗ್ಗಿ ಗುಗ್ಗಿ ಜುಟ್ಟಾಕು ಜುಟ್ಟಾಕು, ಪೌಡ್ರ್ ಹಾಕು ಸಾಕು, ಇನ್ನೇನು ಹಾಕೋಬೇಡ, ಚೆನ್ನಾಗಿ ಕಾಣಿಸ್ತಾ ಇದೆಯಾ.
ಸ್ವಲ್ಪ ಪೌಡ್ರ್ ಎತ್ಕೊಂಬನ್ನಿ. ಸ್ನಾನ ಮಾಡಿದ್ದಾರೆ.
You are looking nice Anvika. ನೋಡಿ ಫ್ರೆಂಡ್ಸ್, ನಮ್ಮ ಅನ್ವಿಕಾ ಮುಖ ತೊಳ್ದಿಲ್ಲ ಏನಿಲ್ಲ, ಹಂಗೆ ಪೌಡ್ರ್ ಹಾಕೊಂಡು ರೆಡಿ ಆಗ್ತಾ ಇದ್ದಾಳೆ ದಪ್ಪ ದಪ್ಪಗೆ.
ದಪ್ಪ ದಪ್ಪಕ್ಕೆ.
ಯಾಕಂದರೆ ಅವಳಿಗೆ ಅಷ್ಟು ಪೇಷನ್ಸ್ ಇಲ್ಲ, ನಾವೆಲ್ಲ ಹೊರ್ಟೋಗ್ತೀವಿ ಅಂತ ಬೇಗ ಫಾಸ್ಟ್ ಫಾಸ್ಟಾಗಿ.
ಅವಳಿಗೆ
ನೋಡ್ರೆ ಪೆಪ್ಪರ್ ಉಪ್ಪು ತೊಗೊಂಡು ಹಿಂದ್ಗಡೆ ಹೋಗಿ ತಿಂತಾ ಇರೋದನ್ನ ವೀಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ ರೀ. ತಿನ್ಸ್ ಪೌಡ್ರು ಅಷ್ಟೇ ತಿಂತಾ ಇರ್ತಾಳೆ, ಏನು ಕೊಟ್ಟರು ತಿನ್. ಅನ್ವಿಕಾ ಫುಲ್ ಎಕ್ಸೈಟ್ಮೆಂಟಲ್ಲಿ ಇದ್ದಾಳೆ friends.
ಒಂದು ಬಿಟ್ಬಿಡು ಒಂದು ಕೂದಲು.
Anvika let's move. Anvika ಎಲ್ಲಿ ಹೋಗ್ತಾ ಇದ್ದೀವಿ ಈಗ? ಅವಳಿಗೆ ಗೊತ್ತಿರುವಂತೆ ನಾವು ಕಾಫಿ ಕುಡ್ಕೊಂಬರೋಣ ಹೊರ್ಗಡೆ ಅಂತ ಹೋಗ್ತಾ ಇದ್ದೀವಿ. ಹಾಗೆ ವಾಕಿಂಗ್ ಮಾಡ್ಕೊಬಿಡೋಣ ಅಂತ. ಮನೆ ಮುಂದೆ ಎಲ್ಲ ಈ ಥರ ಗಣಗ್ಲು ಒಂದು ಗಿಡ ಹಾಕ್ಕೊಂಡಿದ್ದಾರೆ. ಕಟ್ ಮಾಡಿದ್ವಿ, ತುಂಬ ದೊಡ್ಡದಾಗಿ ಬೆಳೆದ್ಬಿಟ್ಟಿತ್ತು ಫುಲ್ಲು. ಹೂವೆಲ್ಲ ಚೆನ್ನಾಗಿ ಬಿಡ್ತಿತ್ತು, ಮತ್ತೆ ಕಟ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಮತ್ತೆ ಅಂತ. Pink colour, white colour friends. Go one two three start.
ಟ್ರೈನು. ಆಶಿಕಾನು ಬೇರೆ ಹೋಗ್ತಾ ಇದ್ದಾಳೆ, ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳ ಜೊತೆ ಆಟ ಆಡೋಕ್ಕೆ. ಅನ್ವಿಕಾ ಸೈಕಲ್ ತಗೊಂಬ, ಆಮೇಲೆ ಆಡ್ರಿ.
ಕೆ ಕೆ ಬಿ ಆರ್ ಅಂದ್ರೆ ಏನು?
ಏಯ್ ಏಯ್ ಏಯ್
ಬೆಂಗಳೂರಿಂದ ಬಂದಿರೋ ತುಮಕೂರು ಅಂತ.
ಏಯ್ ಹೋಗ್ರಿ ಸಾಕು ಚಿಕ್ಕ ಮಕ್ಕಳು. ವಾಕಿಂಗ್ ಏರಿಯಾ ಎಲ್ಲ ಯಾವ ರೀತಿ ಇದೆ ನೋಡಿ, ತುಂಬ ಚೆನ್ನಾಗಿದೆ.
ಹಾಗೆ ಅಲ್ಲಿ ಪಕ್ಕದಲ್ಲಿರೋ ನರ್ಸರಿಗೆ ಹೋಗಿದ್ವಿ. ಲೈಟ್ ಬೇರೆ ಇರಲಿಲ್ಲ ಅಲ್ಲಿ, ಅವ್ರು ಹೊಸ್ದಾಗಿ ಇಟ್ಟಿದ್ರು. ವೀಳ್ಯದೆಲೆ ಗಿಡ ತಗೊಳ್ಳೋಣ ಅಂತ ನೋಡಿದ್ರೆ ಚೆನ್ನಾಗಿರಲಿಲ್ಲ, ತೊಗೊಂಡ್ಲಿಲ್ಲ, ಬಂದ್ಬಿಟ್ವಿ.
ಚಿಕ್ಕ ಚಿಕ್ಕದು ಕೃತಿಕಾ ಇದು. ಫಿಫ್ಟಿ ರುಪೀಸ್ ಬನಾಕೆ ದಿಯೋ ಭಯ್ಯ. ಫಿಫ್ಟಿ
फिफ्टी में नहीं होता मैडम।
छोटा है भैया, ಅದು ज़्यादा बड़ा भी नहीं है वो.
ನಾವೇ ಅದೇ ಹಂಗೆ ಹೋಯ್ತಾ.
ಮೈಸೂರು ತಿಂಡೀಸ್ ಅಂತ ಒಂದು ಚಿಕ್ಕ ಹೋಟೆಲ್ ಸಿಕ್ಕಿದೆ ಫ್ರೆಂಡ್ಸ್, ವೆಜ್ಜು ಇರುತ್ತೆ. ಅಲ್ಲಿ ಕಾಫಿ ಕುಡಿಯೋಣ ಅಂತ ಅನ್ಕೊತಾ ಇದೀವಿ. ಏರಿಯಾದಲ್ಲಿ ಸರಿಯಾಗಿ ಕರೆಂಟೇ ಇಲ್ಲ ಫ್ರೆಂಡ್ಸ್. ಏನು ಏರಿಯಾನೋ, ಒಳ್ಳೆ ಕಾಡಿದ್ದಂಗೆ ಇರುತ್ತೆ, ಅರ್ಧ ಸಿಟಿ ಥರ ಕಾಣಿಸುತ್ತೆ, ಅರ್ಧ ಕಾಡು ಥರ ಕಾಣಿಸುತ್ತೆ. ಅನ್ವಿಕಂಗೆ ಏನೋ ಆಯ್ತೋ ಗೊತ್ತಿಲ್ಲ, ಬಿದ್ಬಿಟ್ಲೋ ಏನೋ, ಬರ್ತಾ ಇದೀವಿ. ಅವಳು ಯಾವಾಗಲೂ ಫಸ್ಟ್ ಹೋಗ್ಬೇಕಂತ ನಮ್ಮನ್ನು ಫಸ್ಟ್ ಬಿಡೋದೇ ಇಲ್ಲ.
ಅನ್ವಿಕಾ ಫಸ್ಟ್ ಹೋಗ್ಬೇಕು. ಫಸ್ಟ್ ಹೋಗಮ್ಮ ನೀನು.
ಫಸ್ಟ್ ಹೋಗಿ ಫಸ್ಟ್ ಹೋಗಿ ಅನ್ವಿಕಾ ನೀನು, ತೇರು ತೇರು ಮುಂದೆ ಹೋಗ್ಲಿ.
ಮೈಸೂರು ತಿಂಡಿಸಿಗೆ ಬಂದು ಕಾಫಿ ಕುಡಿದು ಬಾಳೆಕಾಯಿ ಬಜ್ಜಿ, ಮಿರ್ಚಿ ಬಜ್ಜಿ ಎಲ್ಲ ತಗೊಂಡೋಗೋಣ ತಿನ್ಕೊಂಡು ಅಂತ. ಹಾಗೆ ಅಲ್ಲಿ ಚೆನ್ನಾಗಿ ಖಾರ ಬೂಂದಿ ಮಾಡ್ಕೊಡ್ತಾರೆ, ತುಂಬ ಸ್ಪೆಷಲ್ ಅಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಡೈಲಿ ಒಂದು ಸ್ವೀಟ್ ಇಟ್ಟಿರ್ತಾರೆ.
ಫ್ರೆಂಡ್ಸ್, ಈಗ ಎಲ್ಲರೂ ನಾವು ಮೈಸೂರು ತಿಂಡಿಸಿಗೆ ಬಂದಿದ್ದೀವಿ. ಕಾಫಿ ಕುಡ್ಕೊಂಡು ಬಜ್ಜಿ ಬೋಂಡ ತಿನ್ಕೊಳ್ಳೋಣ ಅಂತ. ವಿಂಟರ್ ಸೀಸನ್ಗೆ ಎಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ, ಕಾಫಿ ಕುಡಿಬೇಕು. ಹಲ್ವಾ ಮಾಡಿದ್ದಾರೆ, ಇವತ್ತಿನ ಸ್ಪೆಷಲ್ ಇದು. ಕಾಫಿ ರೆಡಿ ಮಾಡ್ತಿದ್ದಾರೆ ನಮಗೋಸ್ಕರ. ಖಾರ ಬೂಂದಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಕಾಫಿ ಕೊಟ್ಟಿದ್ದಾರೆ ಎಲ್ರಿಗೂ. ಎಲ್ರಿಗೂ ಶುಗರ್ ಇಲ್ವಾ?
ನಿಮ್ಗೆ
ನನಗೆ ತುಂಬ ಸ್ಟ್ರಾಂಗ್ ತೊಗೊಂಡಿದ್ದೀನಿ ಕಾಫಿ. ಸ್ಟ್ರಾಂಗ್ ಕಾಫಿ ಅಂದರೆ ನನಗೆ ತುಂಬಾ ಇಷ್ಟ.
ಅಮ್ಮ, ನೀನು ಶುಗರ್ ಕುಡಿತಾ ಇದ್ಯಾ? ಶುಗರ್ಲೆಸ್ ತಾನೇ ಕುಡಿಬೇಕು. ಏನೇನು ಚೆನ್ನಾಗಿರುತ್ತೆ ಅಲ್ಲಿ? ವೆಜಿಟೇಬಲ್ಸ್ ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ, ಎಲ್ಲ ಟ್ರೈ ಮಾಡಿದ್ದೀನಿ. ದೋಸೆ ದೋಸೆ ತುಂಬ ಟೇಸ್ಟಿ ಆಗಿರುತ್ತೆ. ಕಾಫಿ, ಟೀ ಎಲ್ಲ ಕೇಸರಿ ಬಾತ್ ಚೆನ್ನಾಗಿರುತ್ತೆ.
ಮಕ್ಕಳಿಗೆಲ್ಲ ತುಂಬಾ ಖುಷಿ ಆಯಿತು. ಕಾಫಿ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ಬಜ್ಜಿ ಬೋಂಡನೂ ತುಂಬಾ ಚೆನ್ನಾಗಿತ್ತು. ಅನ್ವಿಕಂಗಂತೂ ತುಂಬ
ಖಾಲಿ ಒಂದು ನಿಮಿಷಕ್ಕೆ. ಒಂದು ಚಿಕ್ಕದು ವರ್ಷ. ಅರ್ಧನೇ.
ಇಲ್ಲ ಅದ್ರಲ್ಲಿ ತಗೋ. ಬಿಸಿ ಬಿಸಿ ಬಾ ಕುತ್ಕೊಳ್ಳೋಣ.
ಫ್ರೆಂಡ್ಸ್ ಎಲ್ಲರೂ ಈಗ ಹೊರಗಡೆಯಿಂದ ಹೋಗಿ ಬಂದು ಕಾಫಿ ಎಲ್ಲ ಕುಡ್ಕೊಂಡು ಈಗ ಮನೆಗೆ ಹೊರಟಿದ್ದೀವಿ ಎಲ್ರೂ. ಹಾಗೆ ಕೃತಿಕಂಗೆ ರಂಗೋಲಿ ಸಹ ಬಿಡಿಸ್ಕೊಟ್ಟಿದ್ದೀವಿ ನಾನು, ರೂಪಾ, ಕೃತಿಕಲ್ಲಿ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ ನೋಡ್ತಾ ಇದ್ದೀರಾ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thanks for watching friends. ಹ್ಞೂ.